Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇಂದಿನ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ನಮ್ಮ ಜೀವಿತವನ್ನ ಹಾಗೂ ನಮ್ಮ ಜೀವಿತದಲ್ಲಿರುವಂತಹ ಸಂತೋಷವನ್ನ, ಸಮಾಧಾನವನ್ನು, ನೆಮ್ಮದಿಯನ್ನು ನಾಶಪಡಿಸುವಂತಹ ಶಾರೀರಿಕ ಪಾಪಗಳ ಕುರಿತಾಗಿ ನಾವು ಇಂದು ಧ್ಯಾನಿಸ್ಲಿಕ್ಕಿದ್ದೇವೆ. ಸೆನ್ಸ್ ಆಫ್ the body, ಶಾರೀರಿಕ ಪಾಪಗಳ ಕುರಿತಾಗಿ ಇಂದು ನಾವು ಧ್ಯಾನಿಸಲಿದ್ದೇವೆ. ಸೊ ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರಗಳು ಉಂಟಾಗಲಿ. ಏಸಪ್ಪ, ಈ ಸುಂದರವಾದ ಸಮಯದಲ್ಲಿ ಪರಿಶುದ್ಧಾತ್ಮನ ಈ ದಿನವನ್ನು ಕಾಣಲಿಕ್ಕೆ ಕೊಟ್ಟಂತ ನಿನ್ನ ಮಹಾಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಹೌದು ರಾಜ, ಪರಿಶುದ್ಧ ಆತ್ಮನ ಈ ಸಮಯದಲ್ಲಿ ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ. ಪರಿಶುದ್ಧ ಆತ್ಮನೇ, ನೀನು ಮಾತನಾಡು, ಒಬ್ಬೊಬ್ಬರ ಹೃದಯಗಳನ್ನ ಮುಟ್ಟಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ತೇವೆ. ನೀನ್ ತಾನೇ ಸಹಾಯ ಮಾಡು. ಪರಿಶುದ್ಧ ಆತ್ಮನೇ, ವಾಕ್ಯವನ್ನ ಕೇಳುವಂತ ಸಹೋದರ ಸಹೋದರಿಯ ಹೃದಯಗಳಲ್ಲಿ ವಾಕ್ಯವು ಕಾರ್ಯ ಮಾಡಬೇಕಾಗಿ ಕೇಳ್ಕೊಳ್ತೇನೆ ರಾಜ. ನನ್ನ ಮರೆಮಾಚಿ ನೀನು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆ, ಆಮೇನ್. ಮೊದಲನೇದಾಗಿ ಒಂದು ಕೊರಿಂಥದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿನಾರು ಹದಿನೇಳನೇ ವಚನವನ್ನ ಓದಿಕೊಳ್ಳೋಣ. ನೀವು ದೇವರ ಆಲಯವಾಗಿದ್ದೀರೆಂದು, ದೇವರ ಆತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆಂದು ನಿಮಗೆ ಗೊತ್ತಿಲ್ಲವೋ? ಯಾವನಾದರೂ ದೇವರ ಆಲಯವನ್ನು ಕೆಡಿಸಿದರೆ ದೇವರು ಅವನನ್ನು ಕೆಡಿಸುವನು. ಯಾಕೆಂದರೆ ದೇವರ ಆಲಯವು ಪವಿತ್ರವಾದದ್ದು, ಆ ಆಲಯವು ನೀವೇ ಎಂದು ನಾವು ಧ್ಯಾನಿಸ್ತಾ ಇದ್ದೇವೆ ನಮ್ಮ ಶಾರೀರಿಕವಾದಂಥ ಪಾಪಗಳ ಕುರಿತಾಗಿ. ಮೊದಲನೇದಾಗಿ ಯಾಕೆ ನಮ್ಮ ಈ ಶಾರೀರಿಕ ಪಾಪಗಳನ್ನ ನಾವು ಮಾಡಬಾರ್ದೆಂದ್ರೆ, ನಮ್ಮ ಈ ಶರೀರ, ನಮ್ಮ ಈ ದೇಹ ದೇವರ ಆಲಯವಾಗಿದ್ದೇವೆ. ಸೊ ನಾವು ಅನೇಕ ಸಲ ಮೊದಲನೇದಾಗಿ ಮಾಡುವಂಥ ತಪ್ಪು ಏನಂದ್ರೆ, ಪಾಪವೇನೆಂದ್ರೆ, ನಾವು ಯಾರಾಗಿದ್ದೇವೆ, ನಾವು ಯಾರಿಗೆ ಸೇರಲ್ಪಟ್ಟವರು ಎಂದು ಅನೇಕ ಸಲ ಮರೆತು ಹೋಗ್ತೇವೆ. ಎಷ್ಟೋ ವಿಶ್ವಾಸಿಗಳು ಇಂದು ನಾವು ಯಾರಾಗಿದ್ದೇವೆ, ನಾವು ಯಾರಿಗೆ ಸೇರಲ್ಪಟ್ಟವರು, ನಮ್ಮ ಜೀವಿತವೇನು, ನಾವು ಎಲ್ಲಿಂದ ಬಂದವರು, ನಮ್ಮ ದೇವರು ಎಂಥವರು, ನಮ್ಮಲ್ಲಿ ಯಾರು ವಾಸ ಮಾಡ್ತಾರೆ, ಇದನ್ನೆಲ್ಲ ಅನೇಕರು ಮರೆತು ಜೀವಿಸುವ ಕಾರಣದಿಂದಲೇ ಶಾರೀರಿಕವಾದ ಅನೇಕ ತಪ್ಪುಗಳು, ಶಾರೀರಿಕವಾದ ಅನೇಕ ಪಾಪಗಳನ್ನ ಇಂದು ಕ್ರೈಸ್ತರು ಮಾಡ್ಲಿಕ್ಕೆ ಕಾರಣ ಏನಂದ್ರೆ, ಅವರು ಯಾರಾಗಿದ್ದಾರೆ ಎಂದು ಮರೆತು ಹೋಗಿದ್ದಾರೆ. ನೀವುಗಳು ಇವತ್ತು ಯಾರಾಗಿದ್ದೀರಾ ಅಂದ್ರೆ, ನಿಮ್ಮ ದೇಹವು ಇವತ್ತು ಏನಾಗಿದೆ ಅಂದ್ರೆ ದೇವರ ಆಲಯವಾಗಿದೆ. ನೀವು ದೇವರ ಆಲಯವಾಗಿದ್ದೀರೆಂದು, ದೇವರ ಆತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆಂದು ನಿಮಗೆ ಗೊತ್ತಿಲ್ಲವೋ ಎಂದು ವಾಕ್ಯ ನಮಗೆ ಸ್ಪಷ್ಟವಾಗಿ ಹೇಳುವುದನ್ನು ನಾವು ಕಾಣ್ತಾ ಇದ್ದೇವೆ. ಯಾವನಾದರೂ ದೇವರ ಆಲಯವನ್ನ ಕೆಡಿಸಿದರೆ ದೇವರು ಅವನನ್ನ ಕೆಡಿಸುವನು. ಯಾಕೆಂದರೆ ದೇವರ ಆಲಯವು ಪವಿತ್ರವಾಗಿರ್ಬೇಕು. ಸಹೋದರ ಸಹೋದರಿಯರೇ, ಇಂದು ನಮ್ಮ ಈ ದೇಹ, ಈ ಶರೀರ ನಮ್ಮ ಸ್ವಂತ ಸ್ವತ್ತಲ್ಲ. ಈ ಶರೀರವು ಸೇರಬೇಕಾಗಿರುವಂಥದ್ದು, ಈ ಶರೀರದಲ್ಲಿ ವಾಸ ಮಾಡಬೇಕಾಗಿರುವಂಥದ್ದು ಸೈತಾನನ ಪಾಪದ ಕೃತ್ಯಗಳಲ್ಲ, ಪಾಪದ ಕಾರ್ಯಗಳಲ್ಲ. ದೇವರ ಆತ್ಮನು, ದೇವರು ನಮ್ಮಲ್ಲಿ ವಾಸ ಮಾಡುವವನಾಗಿದ್ದಾನೆ. ನಾವು ವಾಕ್ಯದಲ್ಲಿ ಕಾಣ್ತೇವೆ, ಅದೇ ಒಂದು ಕೊರಿಂಥಿಯ ಆರನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ, ನಿಮ್ಮ ದೇಹಗಳು ಕ್ರಿಸ್ತನ ಅಂಗಗಳಾಗಿವೆ ಎಂಬುದು ನಿಮಗೆ ತಿಳಿಯದೋ? ಹೀಗಿರಲಾಗಿ ಕ್ರಿಸ್ತನ ಅಂಗಗಳಾಗಿರುವಂಥವುಗಳನ್ನು ತೆಗೆದುಬಿಟ್ಟು ಸೂಳೆಯ ಅಂಗಗಳನ್ನಾಗಿ ಮಾಡಬಹುದೋ? ಎಂದಿಗೂ ಮಾಡಬಾರದು. ಇಲ್ಲಿ ವಾಕ್ಯ ನಮಗೆ ಸ್ಪಷ್ಟವಾಗಿ ಬೋಧಿಸ್ತಾ ಇದೆ, ನಮ್ಮ ದೇಹ ಕ್ರಿಸ್ತನ ಅಂಗವಾಗಿದೆ. ಈ ಕ್ರಿಸ್ತನ ಅಂಗವಾಗಿರುವ ದೇಹವನ್ನ ನಾವು ಅನೇಕ ಪಾಪ ಕೃತ್ಯಗಳಿಗೆ, ಅನೇಕ ಬೇಡವಾದಂತಹ ಪಾಪ ಮಾರ್ಗಗಳಿಗೆ ನಮ್ಮನ್ನ ನಾವು ಒಪ್ಪಿಸಿಕೊಟ್ಟು ಅದಕ್ಕೆ ದಾಸರಾಗಿ ಅದರ ಮೂಲಕವಾಗಿ ನಮ್ಮ ಶರೀರವನ್ನ ಕೆಡಿಸುವುದಾದ್ರೆ ದೇವರು ಎಂದು ನಮಗೆ ಶಿಕ್ಷೆ ನೀಡುವಾತನಾಗಿದ್ದಾನೆ. ಯಾಕೆಂದ್ರೆ ದೇವರ ಆಲಯವು ನಮ್ಮ ದೇಹ ಆಗಿದೆ. ನಮ್ಮ ದೇಹದಲ್ಲೇ ಆತನು ವಾಸ ಮಾಡುವಂಥದ್ದಾಗಿದೆ. ಆತನ ಆಲಯ ನಾವಾಗಿದ್ದೇವೆ. ಈ ಆಲಯವು ದೇವರಿಗೆ ಸಮರ್ಪಕವಾಗಿದೆ ಎಂದು ನಾವು ಮರೆತು ಅನೇಕ ಸಲ ನಾವೇನು ಮಾಡ್ತೇವೆ, ತಪ್ಪಾದ ಮಾರ್ಗವನ್ನು ಆಯ್ಕೆ ಮಾಡಿಕೊಳ್ತೇವೆ. ದೇವರ ವಾಕ್ಯ ಹೇಳ್ತಾ ಇದೆ, ನಿಮ್ಮ ದೇಹವು ಕ್ರಿಸ್ತನ ಅಂಗಗಳಾಗಿದೆ. ಆ ಅಂಗಗಳಾಗಿರುವುದನ್ನ ಬಿಟ್ಟು ನೀವು ಸೂಳೆಯ ಅಂಗಗಳಾಗಬಹುದೇ? ಕೆಟ್ಟದಕ್ಕೆ ನೀವು ಅಂಗಗಳಾಗಬಹುದೇ? ನೀವು ಕೆಟ್ಟ ವ್ಯಭಿಚಾರಕ್ಕೆ ನೀವು ಅಂಗಗಳಾಗಬಹುದೇ ಎಂದು ದೇವರ ವಾಕ್ಯ ಬೋಧಿಸ್ತಾ ಇದೆ. ಇಂದು ಎಷ್ಟೋ ಜನರು ದೇವರ ವಾಕ್ಯವನ್ನ ನಿರ್ಲಕ್ಷ್ಯ ಮಾಡಿ ಮದುವೆಗೆ ಮುಂಚೆ ತಮ್ಮ ದೇಹವನ್ನ ತಮ್ಮ ಕ್ರಿಸ್ತನ ಅಂಗಗಳಾಗಿರುವುದನ್ನ ಬಿಟ್ಟು ವ್ಯಭಿಚಾರದ ಅಂಗಗಳಾಗಿ ವ್ಯಭಿಚಾರಕ್ಕೆ ತಮ್ಮನ್ನ ತಾವು ಒಪ್ಪಿಸಿಕೊಟ್ಟಿದ್ದಾರೆ. ಎಷ್ಟೋ ಜನರು, ಎಷ್ಟೋ ಯವನಸ್ಥರು ವಿವಾಹವಾಗದೆ ಲಿವಿಂಗ್ ರಿಲೇಶನ್ಶಿಪ್ ಎಂಬ ಕೆಟ್ಟ ಪದವನ್ನ ಉಪಯೋಗಿಸಿಕೊಂಡು ಇಂದು ಈ ದೇಹವನ್ನ ಕೆಟ್ಟ ಸಾಧನಗಳಾಗಿ ಉಪಯೋಗಿಸಿಕೊಳ್ತಾ ಇದ್ದಾರೆ. ಎಷ್ಟೋ ಜನರು ಸಹೋದರ ಸಹೋದರಿಯರು ಮದುವೆ ಆಗಿದ್ದಾರೆ, ಆದಾಗ್ಯೂ ತಮ್ಮ ದೇಹಗಳನ್ನ ವ್ಯಭಿಚಾರತನಕ್ಕೆ ಒಪ್ಪಿಸಿಕೊಟ್ಟವರಾಗಿ ಜೀವಿಸ್ತಾ ಇದ್ದಾರೆ. ಎಷ್ಟೋ ಸ್ತ್ರೀಯರು ಇಂದು ಈ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅನೇಕ ಬಾರಿ ನಾವು ಕೆಲವೊಮ್ಮೆ ಹೇಳ್ತೇವೆ, ಬರೀ ಪುರುಷರು ಮಾತ್ರ ತಪ್ಪು ಮಾಡ್ತಾರೆ, ಬರೀ ಪುರುಷರು ಮಾತ್ರ ಸಂಬಂಧಗಳನ್ನ ಇಟ್ಟುಕೊಳ್ತಾರೆ. ಆದ್ರೆ ಇಂದಿನ ಕಾಲದಲ್ಲಿ ಇಬ್ಬರ ಸಂಖ್ಯೆಯು ಹೆಚ್ಚಾಗಿ ಏನಾಗಿದೆ? ಸಮ ಪ್ರಮಾಣದಲ್ಲಿದೆ. ಸ್ತ್ರೀಯರು ಅದೇ ರೀತಿಯಾಗಿದ್ದಾರೆ, ಪುರುಷರು ಅದೇ ರೀತಿಯಾಗಿದ್ದಾರೆ. ನಿಮ್ಮ ಜೀವಿತದಲ್ಲಿ ನೀವು ದೇವರ ಅಂಗಗಳಾಗಿರುವುದನ್ನ ಮರೆತಿರುವುದೇ ಮೊದಲ ತಪ್ಪಾಗಿದೆ. ಯಾವಾಗ ನೀವು ನಿಮ್ಮನ್ನ ನೀವು ಯಾರಿಗೆ ಸೇರಬೇಕಾಗಿರುವವರು ಅಂತ ಮರೆತು ಹೋಗ್ತಿರೋ ಅದೇ ದೊಡ್ಡ ಪಾಪವಾಗಿದೆ. ಅದೇ ನಿಮ್ಮ ಜೀವಿತವನ್ನ, ನಿಮ್ಮ ಶರೀರದ ಇಚ್ಛೆಗಳನ್ನ, ಆಸೆಗಳನ್ನ ಪೂರೈಸಿಕೊಳ್ಳಲು ನೀವು ದಾರಿಯನ್ನ ಮಾಡಿಕೊಡ್ತಾ ಇದ್ದೀರಾ. ಯಾಕೆಂದ್ರೆ ನೀವು ಯಾರಿಗೆ ಸೇರ್ಬೇಕಾಗಿರೋರು ಅಂತ ಮರೆತು ಹೋಗ್ತಾ ಇದ್ದೀರಾ. ಅನೇಕ ಸಲ ಎಲ್ರಿಗೂ ಆಲೋಚನೆ ಬರ್ತದೆ, ಶೋಧನೆ ಬರ್ತದೆ. ಆದ್ರೆ ಬರುವ ಆಲೋಚನೆಗಳನ್ನ ಯಾರಲ್ಲಿ ಸೆರೆ ಹಿಡಿಯಬೇಕು? ಕ್ರಿಸ್ತನಲ್ಲಿ ಸೆರೆ ಹಿಡಿಯಬೇಕು. ಬರುವಂತ ದುರಾಲೋಚನೆಗಳನ್ನ ಕ್ರಿಸ್ತನಲ್ಲಿ ನಾವು ಮುರಿದು ಹಾಕಬೇಕು. ನಮ್ಮ ದೇಹವು ದೇವರ ಆಲಯವಾಗಿದೆ ಎಂದು ನಾವು ನಮ್ಮ ಜೀವಿತದಲ್ಲಿ ಅದನ್ನು ಅಳವಡಿಸಿಕೊಳ್ಬೇಕು. ಬರೀ ಬಾಯಿ ಮಾತಿಂದ ಹೇಳೋದಲ್ಲ. ಅದೇ ಒಂದು ಕೊರಿಂಥಿ ಆರನೇ ಅಧ್ಯಾಯ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ವಚನದಲ್ಲಿ ಬರೆಯಲ್ಪಟ್ಟಿರುವುದನ್ನು ನಾವು ಕಾಣ್ತೇವೆ. ದೇವರಿಂದ ದೊರಕಿದ ನಿಮ್ಮೊಳಗೆ ನೆಲೆಗೊಂಡಿರುವ ಪವಿತ್ರಾತ್ಮನಿಗೆ ನಿಮ್ಮ ದೇಹವು ಗರ್ಭಗುಡಿಯಾಗಿದೆ ಎಂಬುದು ನಿಮಗೆ ತಿಳಿಯದೋ? ನೀವು ನಿಮ್ಮ ಸ್ವಂತ ಸ್ವತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಆದ ಕಾರಣ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಿಸಿರಿ. ಎಷ್ಟೋ ಜನರು ತುಂಬಾ ವರ್ಷಗಳಿಂದ ಯೇಸುವನ್ನು ನಂಬಿದ್ದೇವೆ, ನಾವು ಆದಿ ಕ್ರೈಸ್ತರು, ನಾವು ಆ ಪಂಗಡಕ್ಕೆ ಸೇರಿದವರು, ನಾವು ಈ ಕುಲಕ್ಕೆ ಸೇರಿದವರಂತ ಹೆಮ್ಮೆಯಿಂದ ಕೊಚ್ಚಿಕೊಳ್ಳುವುದನ್ನ ಕಾಣ್ತೇವೆ. ಆದರೆ ಅವರ ಜೀವಿತದಲ್ಲಿ ಅವರು ದೇವರಿಗೆ ಕೊಡಬೇಕಾದ ಸ್ಥಾನ, ದೇವರಿಗೆ ಅವರು ಸೇರಬೇಕೆಂಬುದನ್ನೇ ಮರೆತು ಹೋಗಿ ಅನೇಕರು ಜೀವಿಸ್ತಾ ಇದ್ದಾರೆ. ನಮ್ಮ ದೇಹ ಪವಿತ್ರಾತ್ಮನಿಗೆ ಗರ್ಭಗುಡಿಯಾಗಿದೆ. ಪರಿಶುದ್ಧ ಆತ್ಮನು ನಮ್ಮಲ್ಲಿ ವಾಸ ಮಾಡುವುದಕ್ಕೆ ನಮ್ಮ ದೇಹ ಒಂದು ದೇವಾಲಯವಾಗಿದೆ. ಈ ದೇವಾಲಯವು ನಮ್ಮ ಸ್ವಂತ ಸ್ವತ್ತಲ್ಲ. ಇದು ನಮ್ಮ ದೇಹ ಇದೆಯಲ್ಲ, ಇದು ನಮ್ಮ ಸ್ವಂತ ಸ್ವತ್ತಲ್ಲ, ಇದು ಕ್ರಯಕ್ಕೆ ಕೊಳ್ಳಲ್ಪಟ್ಟಂಥದ್ದು. ಇವತ್ತು ನಾವೇನು ಬದುಕಿದ್ದೇವೆ, ಇವತ್ತು ನಾವೇನು ನಾಶವಾಗದೆ ಇದ್ದೇವೆ, ಇವತ್ತು ಅನೇಕ ಆಪತ್ತುಗಳು ನಮ್ಮ ಜೀವಿತದಲ್ಲಿ ಒಮ್ಮೆ ನೆನೆಸಿ ನೋಡಿ, ನಿಮ್ಮ ಇಂದಿನ ಜೀವಿತವನ್ನು ನೆನೆಸಿ ನೋಡಿ, ಅನೇಕ ಆಪತ್ತುಗಳು, ಕೊರೋನಾದಲ್ಲಿ ಎಷ್ಟೋ ಜನ ಸತ್ತು ಹೋದ್ರು. ನೀವಿವತ್ತು ಬದುಕಿದ್ದೀರಾ ಅಂದ್ರೆ ನಿಮ್ಮ ದಯೆ, ನಿಮ್ಮ ಕೃಪೆ, ನಿಮ್ಮ ಒಳ್ಳೆ ಆರೋಗ್ಯ ಇದೆ, ಅಥವಾ ನಿಮಗೆ ಒಳ್ಳೆ ಇಮ್ಯುನಿಟಿ ಪವರ್ ಇದೆ, ಅಥವಾ ನಿಮಗೆ ಒಳ್ಳೆ ಶಕ್ತಿ ಇದೆ ಅಂತ ಅಲ್ಲ, ದೇವರ ಕೃಪೆ ಇದೆ ಅಂತ, ದೇವರ ಬಲ ಇದೆ ಅಂತ, ದೇವರ ಪ್ರೀತಿ ನಿಮ್ಮ ಮೇಲೆ, ದೇವರ ಕರುಣೆ ನಿಮ್ಮ ಮೇಲೆ ಇದ್ದಿದ್ದಕ್ಕೆ ನೀವಿಂದು ಬದುಕಿದ್ದೀರಾ. ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು, ನಿಮ್ಮ ಸ್ವಂತ ಸೊತ್ತಲ್ಲ. ದೇವರು ತನ್ನ ರಕ್ತವನ್ನ ಕೊಟ್ಟು ನಿಮ್ಮನ್ನ ಕ್ರಯಕ್ಕೆ ಕೊಳ್ಳಲ್ಪಟ್ಟಿದ್ದೀರಾ ನೀವು. ಹಾಗಿರುವ ಸಮಯದಲ್ಲಿ ನಿಮ್ಮ ದೇಹಗಳಲ್ಲಿ ನೀವೇನು ಮಾಡ್ತಾ ಇದ್ದೀರಾ? ಎಷ್ಟೋ ಯವನಸ್ಥರು ಒಳ್ಳೆಯ ಕುಟುಂಬದಿಂದ ಬೆಳೆದಿರ್ತಾರೆ, ಒಳ್ಳೆ ತಂದೆ ತಾಯಿಗಳು ಅವರನ್ನ ಒಳ್ಳೆಯ ಬೋಧನೆಯಲ್ಲಿ ನಡೆಸಿರ್ತಾರೆ. ಆದರೆ ಅವರನ್ನ ಓದಲಿಕ್ಕೆ ಅನೇಕ ಕಡೆ ಕಳಿಸುವಾಗ ಅಥವಾ ಅವರನ್ನ ಕೆಲಸ ಅನೇಕ ಕಳಿಸುವಾಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ತಮ್ಮ ಜೀವಿತದಲ್ಲಿ ಯಾರೋ ಬೇಡವಾದಂತಹ ವ್ಯಕ್ತಿಗಳ ಪರಿಚಯವಾಗ್ತದೆ. ಆ ವ್ಯಕ್ತಿಗಳ ಪರಿಚಯವು ಕೊನೆಗೆ ವ್ಯಾಮೋಹವಾಗಿ ತಿರುಗುತ್ತದೆ. ವ್ಯಾಮೋಹವು ಅವರನ್ನ ಶಾರೀರಿಕ ಪಾಪದ ಕಡೆಗೆ ತಿರುಗಿಸುತ್ತಾ ಇವತ್ತು ಎಷ್ಟೋ ಸ್ತ್ರೀಯರು, ಎಷ್ಟೋ ಪುರುಷರು ಎಷ್ಟು ಕೆಟ್ಟದಾದ ಪರಿಸ್ಥಿತಿಯಲ್ಲಿ ನಿಂತಿದ್ದಾರೆ ಗೊತ್ತಾ? ಸಹೋದರರೇ, ಸಹೋದರಿಯರೇ, ಎಚ್ಚರವಾಗಿರಿ. ಇದು ಕೊನೆಯ ಕಾಲವಾಗಿದೆ. ನಿಮ್ಮ ಶಾರೀರಿಕ ಸುಖಕ್ಕೋಸ್ಕರ, ನಿಮ್ಮ ಶಾರೀರಿಕ ಪಾಪಕ್ಕೋಸ್ಕರ ಆ ಕ್ಷಣದಲ್ಲಿ ನಿಮಗೆ ಅದು ಒಂದು ಒಳ್ಳೆಯದಂತ ಅನ್ನಿಸಬಹುದು. ಆದ್ರೆ ಅದರಿಂದ ನಿಮ್ಮ ಜೀವಿತದಲ್ಲಿರುವ ಸಮಾಧಾನ ಬಾಧಿಸಲ್ಪಡ್ತದೆ, ನಿಮ್ಮ ಜೀವಿತದಲ್ಲಿರುವ ಸಂತೋಷ ಬಾಧಿಸಲ್ಪಡ್ತದೆ. ಯಾವಾಗಲೂ ನೀವು ಭಯದಲ್ಲೇ ಜೀವಿಸಬೇಕಾಗ್ತದೆ. ಯಾವಾಗಲೂ ನಿಮ್ಮ ಜೀವಿತದಲ್ಲಿ ನೀವು ಮಾಡಿದ ತಪ್ಪುಗಳು ಯಾವಾಗಲೂ ನಿಮ್ಮನ್ನ ಕಾಡ್ಲಿಕ್ಕೆ ಶುರು ಮಾಡ್ತದೆ. ನೀನು ಈ ತಪ್ಪು ಮಾಡಿದೆ, ನೀನು ಈ ತಪ್ಪು ಮಾಡಿದೆ ಎಂದು ನಮಗೆ ಹೊರಗಿನವರು ಯಾರು ಹೇಳುವ ಅವಶ್ಯಕತೆಯೇ ಇಲ್ಲ. ನಮ್ಮ ಮನಸ್ಸು ನಮ್ಮನ್ನ ಬಾಧಿಸಲ್ಪಡ್ತದೆ. ನಮ್ಮ ಮನಸ್ಸು ನಮ್ಮನ್ನ ಚುಚ್ಚಲು ಪ್ರಾರಂಭ ಮಾಡ್ತದೆ. ನಮ್ಮ ಮನಸ್ಸಿನಲ್ಲೇ ನಮಗಿಲ್ಲದ ಸಲದ ಆಲೋಚನೆಗಳು ಉಂಟಾಗ್ತದೆ. ಅನೇಕ ಸಲ ನಾವು ಸಾಯುವ ಆಲೋಚನೆಗಳನ್ನ, ನಿರ್ಧಾರವನ್ನ ತೆಗೆದುಕೊಳ್ಳಲಿಕ್ಕೆ ಕಾರಣ ಏನಂದ್ರೆ ಈ ಶಾರೀರಿಕ ಪಾಪಗಳಾಗಿದೆ. ಸಹೋದರನೇ, ಸಹೋದರಿ, ಎಚ್ಚರವಾಗಿರು. ಇದು ನಿನ್ನ ದೇಹವು ದೇವರ ಆಲಯವಾಗಿದೆ. ಈ ದೇವರ ಆಲಯದಲ್ಲಿ ದೇವರ ಪ್ರಭಾವವು ಹೊರಡಬೇಕೆ ಹೊರತು ಕೆಟ್ಟತನವಲ್ಲ. ಹಾಗೆ ದೇವರ ಆಲಯದಲ್ಲಿ ಯಾವ ಯಾವ ಕಾರ್ಯಗಳು ಹೊರಡಬಾರದು, ಈ ಶಾರೀರಿಕ ಒಂದು ಪಾಪಗಳು ಯಾವ್ಯಾವಾಗಿದೆ ಎಂದು ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹತ್ತೊಂಬತ್ತು ಇಪ್ಪತ್ತನೇ ವಚನದಲ್ಲಿ ನಾವು ಓದಿಕೊಳ್ಳೋಣ. ಶರೀರ ಭಾವದ ಕರ್ಮಗಳು ಪ್ರಸಿದ್ಧವಾಗಿಯೇ ಅವೆ. ಅವ್ಯಾವೆಂದರೆ ಜಾರತ್ವ, ಬಂಡುತನ, ನಾಚಿಕೆಗೇಡಿತನ, ವಿಗ್ರಹಾರಾಧನೆ, ಮಾಟ, ಅಗೆತನ, ಜಗಳ, ಹೊಟ್ಟೆಕಿಚ್ಚು, ಸಿಟ್ಟು, ಕಕ್ಷಭೇದ, ಭಿನ್ನಮತ, ಮತ್ಸರ, ಕುಡುಕುತನ, ದುಂದೌತಣ ಇಂಥವುಗಳೇ. ಇವುಗಳ ವಿಷಯದಲ್ಲಿ ಇಂಥ ಕಾರ್ಯಗಳನ್ನು ನಡೆಸುವವರು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲವೆಂದು ನಾನು ಹಿಂದೆ ಹೇಳಿದಂತೆ ಈಗಲೂ ನಿಮ್ಮನ್ನು ಎಚ್ಚರಿಸುತ್ತೇನೆ. ಅಪೊಸ್ತಲನಾದ ಪೌಲನು ಗಲಾತಿಯ ಸಭೆಗೆ ಬರೆಯುವಾಗ ನಾವು ಈ ಶರೀರ ಭಾವದ ಕರ್ಮಗಳ ಕುರಿತಾಗಿ ಬರೆದಿರುವುದನ್ನ ಕಾಣ್ತೇವೆ. ಇಲ್ಲಿ ಜಾರತ್ವ, ಬಂಡುತನ, ನಾಚಿಕೆಗೇಡಿತನ, ನಮ್ಮ ಶಾರೀರಿಕವಾಗಿ ನಮ್ ಯಾವ ಯಾವ ಪಾಪಗಳು ಉಂಟಾಗ್ತದೆ ಅಂದ್ರೆ ಜಾರತ್ವ ಅಂದ್ರೆ ವ್ಯಭಿಚಾರತನ. ಇದು ಹೇಗೆ ಪಾಪವಾಗಿ ಉಂಟಾಗ್ತದೆ ಅಂದ್ರೆ ಮದುವೆ ಇಲ್ಲದೆ ಶಾರೀರಿಕ ಭೋಗಗಳನ್ನ, ಶಾರೀರಿಕ ಇಚ್ಛೆಗಳನ್ನ ಪೂರೈಸಿಕೊಳ್ಳುವುದಕ್ಕೆ ನೀವು ಏನಾದ್ರೂ ತಪ್ಪಾದ ಮಾರ್ಗವನ್ನ ಆರಿಸಿಕೊಂಡಾಗ ಅದನ್ನ ಜಾರತ್ವ ಎಂದು ಕರಿತೇವೆ. ಈ ಜಾರತ್ವ ಇಂದು ನಿಮ್ಮಲ್ಲಿ ಇದೆಯಾ? ಈ ಬಂಡುತನ ಇಂದು ನಿಮ್ಮಲ್ಲಿ ಇದೆಯಾ? ಅನೇಕರು ಪಾಪ ಮಾಡ್ತಾರೆ, ಅವರ ಎಷ್ಟು ಬಂಡುತನ ಇರ್ತದೆ ಅಂದ್ರೆ ಅವರು ತಪ್ಪು ಮಾಡ್ತಾ ಇದ್ದಾರೆ ಅಂತ ಅವರಿಗೆ ಗೊತ್ತಿದ್ರು ಸಹ ಅದನ್ನು ಒಪ್ಪಿಕೊಂಡು ಅದನ್ನು ಅವರು ಬಿಡೋದಿಲ್ಲ, ಇನ್ನೂ ಹೆಚ್ಚಾಗಿ ನಡೆಸುವುದನ್ನ ಕಾಣ್ತೇವೆ. ಈ ಬಂಡುತನ ನಿಮ್ಮಲ್ಲಿರುವುದಾದ್ರೆ ದಯಮಾಡಿ ಅವುಗಳನ್ನ ತೆಗೆದು ಹಾಕ್ರಿ. ಅನೇಕರು ಹೇಳ್ತಾರೆ, ನೀನು ಮಾಡ್ತಾ ಇರೋದು ಸರಿ ಇಲ್ಲ, ನಿನ್ನ ಕಾರ್ಯ ಸರಿ ಇಲ್ಲ ಅಂತ ಹೇಳುವಾಗಲೂ ಸಹ ಅವರಲ್ಲಿ ಬಂಡುತನಗಳು ಹೋಗೋದಿಲ್ಲ. ಕಠಿಣ ಹೃದಯಗಳು, ನಾಚಿಕೆ ಗೇಡಿತನ. ಎಷ್ಟೋ ಯವನಸ್ಥರಲ್ಲಿ ಇಂದು ನಾಚಿಕೆ ಗೇಡಿತನ.
ಎಷ್ಟು ಕಷ್ಟಪಟ್ಟು ತಂದೆ ತಾಯಿಗಳು ಕೂಲಿ ಮಾಡಿ, ಆ ಕೆಲಸ ಈ ಕೆಲಸ ತ್ಯಾಗಗಳನ್ನ ಮಾಡಿ, ಹೊಟ್ಟೆ ಕಟ್ಟಿ, ಬಟ್ಟೆಗಳನ್ನ ಕಟ್ಟಿ, ಎಲ್ಲ ವಿಧವಾದ ಸ್ಯಾಕ್ರಿಫೈಸ್ಗಳನ್ನ ಮಾಡಿ ಓದಲು ಹೆಣ್ಣು ಮಕ್ಕಳನ್ನ ಶಾಲೆಗಳಿಗೆ, ಕಾಲೇಜಲ್ಲ ಶಾಲೆಗಳಿಗೆ ಕಳಿಸುವಾಗ ಅವರ ಕಾರ್ಯಗಳು, ಅವರ ಇಚ್ಛೆಗಳು, ಅವರ ನಡತೆಗಳು ತಂದೆ ತಾಯಿಗಳು ಈ ಭೂಮಿಯಲ್ಲೇ ಇರಲೇಬಾರದು. ಹಾಗೆ ಎಷ್ಟೋ ಹೆಣ್ಣು ಮಕ್ಕಳು ಇಂದು ತಮ್ಮ ಜೀವಿತದಲ್ಲಿ ನಡೆದುಕೊಳ್ತಾ ಇದ್ದಾರೆ. ಕೌನ್ಸಿಲಿಂಗ್ಗೆ ಬರುವಾಗ ನಿಜವಾಗಿ ಹೇಳ್ಬೇಕಂದ್ರೆ ಅನೇಕರಿಗೆ ಏನು ಉತ್ತರ ಕೊಡಬೇಕು, ಹೇಗೆ ಮಾತನಾಡಬೇಕು ಎಂದೇ ಗೊತ್ತಾಗೋದಿಲ್ಲ. ಅಷ್ಟು ಶಾಕಿಗೆ ಒಳಗಾಗುವಂಥ ವಿಚಾರಗಳನ್ನ ನಾವು ಕಾಣುವಾಗ ನಿಜವಾಗಿಯೂ ಏನು ಮಾತಾಡಬೇಕೆಂದೇ ಅರ್ಥವೇ ಆಗೋದಿಲ್ಲ. ಹೈಸ್ಕೂಲ್ಗೆ ಹೋಗುವಂಥ ಹೆಣ್ಣು ಮಕ್ಕಳು, ಪ್ರೌಢಾವಸ್ಥೆಯಲ್ಲಿರುವಂಥ ಗಂಡು ಮಕ್ಕಳು, ಎಷ್ಟು ಕಾಲ ಕೆಟ್ಟು ಹೋಗಿದೆ ಅಂದರೆ ದಯಮಾಡಿ ದಯಮಾಡಿ ನಿಮ್ಮ ಆತ್ಮ, ಪ್ರಾಣ, ಶರೀರ ದೇವರದಾಗಿದೆ. ತಂದೆ ತಾಯಿಗಳನ್ನ ತಂದೆ ತಾಯಿಗಳಾದಂಥ ನೀವುಗಳು ಸಹ ನಿಮ್ಮ ಮಕ್ಕಳ ಕುರಿತಾಗಿ ನೀವು ಹೆಚ್ಚಾಗಿ ಪ್ರಾರ್ಥನೆ ಮಾಡಿ ಆ ಮಕ್ಕಳಿಗೆ ನೀವು ಎಲ್ಲವನ್ನ ತಿಳಿಸಿಕೊಡಬೇಕು. ಅನೇಕ ತಂದೆ ತಾಯಿಗಳ ಒಂದು ಊಹೆ ಏನಂದ್ರೆ ಅದು ಅವರ ಕಲ್ಪನೆ ಆಗಿರ್ತದೆ. ಏನಂದ್ರೆ ನಮ್ಮ ಮಕ್ಕಳು ಯಾವ ತಪ್ಪನ್ನ ಮಾಡೋದಿಲ್ಲ, ನಮ್ಮ ಮಕ್ಕಳು ಒಳ್ಳೆಯವರು, ಅವರು ಮಾಡುವ ಸ್ನೇಹಿತರೇ ಅವ್ರನ್ನ ನಾಶಪಡಿಸ್ತಾರೆ. ಅವರ ನಿಮ್ಮ ಮಕ್ಕಳ ಸ್ನೇಹಿತರು ವಿಷ ಕುಡಿ ಎಂದು ಹೇಳುವಾಗ ನಿಮ್ಮ ಮಕ್ಕಳು ಕುಡಿಯೋದಿಲ್ಲ, ಆದ್ರೆ ಕೆಟ್ಟ ಕಾರ್ಯಗಳನ್ನ ಮಾತ್ರ ಮಾಡ್ತಾರೆ. ಇನ್ನು ಸರಿಯಾದ ರೀತಿಯಾದಂಥ ಮೆಚುರಿಟಿ ಬಂದಿರಲ್ಲ, ಹಾಗೆ ಏಜ್ ಕೂಡ ಆಗಿರಲ್ಲ. ಅಂತಹ ಸಮಯದಲ್ಲೇ ಶಾರೀರಿಕ ಇಚ್ಛೆಗಳು, ಶಾರೀರಿಕ ಪಾಪಗಳಿಗೆ ಒಳಗಾಗಿ ಕಣ್ಣೀರಾಕುವಂತಹ ಸಹೋದರಿಯೇ, ಕಣ್ಣೀರಾಕಿಸುತ್ತಿರುವ ಸಹೋದರನೇ, ಎಚ್ಚರವಾಗಿರು. ನಿನ್ನ ಪಾಪದಿಂದ ನೀನು ಮಾನಸಾಂತರ ಹೊಂದಿ ಅದನ್ನ ಬಿಟ್ಟು ನೀನು ಬದುಕಲಿಲ್ಲವಾದರೆ ನಿನ್ನ ಜೀವಿತದಲ್ಲಿ ನೀನು ಖಂಡಿತವಾಗಿಯೂ ದೇವರಿಂದ ಶಿಕ್ಷೆಗೆ ಒಳಗಾಗ್ತೀಯ. ಅನೇಕ ಸಲ ನೀವು ನೆನೆಸ್ಕೊಳ್ಬೋದು, ನಾನು ಎಷ್ಟು ತಪ್ಪು ಮಾಡ್ತಾ ಇದ್ದೇನೆ, ನಾನು ಎಲ್ಲ ಕಾರ್ಯ ಮಾಡ್ತಾ ಇದ್ದೇನೆ, ನಾನು ಕೆಟ್ಟತನ, ಹೊಲಸುತನ, ನನ್ನ ಜೀವಿತದಲ್ಲಿ ಎಲ್ಲ ವಿಧವಾದಂಥ ಅಡಿಕ್ಷನ್ಗಳಿದೆ, ನಾನಾದ್ರೂ ಬದುಕಿದ್ದೇನೆ ಅಂತ ನೀವು ಇವತ್ತು ಅಹಂಕಾರದಲ್ಲಿ ಇರುವುದಾದ್ರೆ, ನನಗೇನೋ ಆಗಿಲ್ಲ ಎಂದು ನೀನು ಭಾವಿಸ್ತಾ ಇರುವುದಾದ್ರೆ, ನಿಮಗಿನ್ನೂ ಏನೋ ಆಗಿಲ್ಲ ಅಂದ್ರೆ ನಿಮಗಿನ್ನೂ ದೇವರ ಅವಕಾಶ ಕೊಡ್ತಾ ಇದ್ದಾರೆ ನೀವು ಬದಲಾವಣೆ ಮಾಡಿಕೊಳ್ಳಿಕ್ಕೆ. ವಾಕ್ಯದಲ್ಲಿ ಕಾಣ್ತೇವೆ, ದುಷ್ಟನ ಸಾವಿನಲ್ಲಿ ನನಗೆ ಲೇಶವಾದರೂ ಸಂತೋಷವಿಲ್ಲ, ದುಷ್ಟನು ತನ್ನ ದುಷ್ಟತನವನ್ನ ಬಿಟ್ಟು ಬಾಳುವುದೇ ನನಗಿಷ್ಟ ಅಂತ ದೇವರ ವಾಕ್ಯ ಹೇಳ್ತದೆ. ನೀವು ದುಷ್ಟತನ ಬಿಟ್ಟು ಬಾಳಿ ಅಂತಾನೆ ದೇವರು ನಿಮಗೆ ಪದೇ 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 ಶಿಕ್ಷೆ ಕೊಡದೆ ಅವಕಾಶಗಳನ್ನ ಕೊಡ್ತಾ ಇದ್ದಾರೆ. ನಿಮ್ಮನ್ನ ಸಾಯಿಸದೆ ಇನ್ನು ಬಿಟ್ಟಿರುವ ಕಾರಣ ಏನಂದ್ರೆ ನೀವು ಪರಿವರ್ತನೆ ಹೊಂದಲಿ, ಮಾನಸಾಂತರ ಹೊಂದಲಿ. ಸಹೋದರರೇ, ಸಹೋದರಿಯರೇ, ಎಚ್ಚೆತ್ತುಕೊಳ್ಳಿರಿ. ದೇವರ ವಾಕ್ಯ ಹೇಳ್ತದೆ, ನನ್ನ ಆಲಯವನ್ನ ಯಾರು ಕೆಡಿಸ್ತಾನೋ ಅವನನ್ನ ನಾನು ಕೆಡಿಸುವೆನೆಂದು ದೇವರ ವಾಕ್ಯವು ಸ್ಪಷ್ಟವಾಗಿ ತಿಳಿಸುತ್ತದೆ. ಹಾಗೂ ವಿಗ್ರಹಾರಾಧನೆ. ಈ ವಿಗ್ರಹಾರಾಧನೆ ಅಂದ್ರೆ ವಿಗ್ರಹಗಳ ಮೂರ್ತಿಯ ಪೂಜೆಗಳನ್ನ ನಾವು ಮಾಡಬಾರ್ದು. ಹಾಗೆ ನಮ್ಮ ಜೀವಿತದಲ್ಲಿ ದೇವರಿಗೆ ಬಿಟ್ಟು ಬೇರೆಯನ್ನ ಯಾವುದನ್ನ ನಾವು ಹೆಚ್ಚಾಗಿ ಪ್ರೀತಿಸ್ತೀವೋ ಅದು ಕೂಡ ವಿಗ್ರಹ ಆರಾಧನೆಯೇ ಆಗ್ತದೆ. ಅದು ಕೂಡ ವಿಗ್ರಹ ಆರಾಧನೆಗೆ ಸಮವಾಗ್ತದೆ. ಅದು ನಿಮ್ಮ ಕುಟುಂಬವೇ ಆಗ್ಬೋದು. ದೇವರಿಗಿಂತ ಹೆಚ್ಚಾಗಿ ಕುಟುಂಬವನ್ನ ಪ್ರೀತಿಸ್ತೀರಾ, ಮಕ್ಕಳನ್ನ ಪ್ರೀತಿಸ್ತೀರಾ, ಹೆಂಡತಿ, ಗಂಡ, ಕೆಲಸ, ಹಣ, ಆಸ್ತಿ, ಅಂತಸ್ತು ಯಾವುದನ್ನ ಪ್ರೀತಿಸ್ತೀರೋ ಅದು ನಿಮಗೆ ವಿಗ್ರಹ ಆರಾಧನೆ ಆಗಿರ್ತದೆ. ಎಚ್ಚರವಾಗಿರಿ. ಹಾಗೆ ಮಾಟ, ಹಗೆತನ, ಜಗಳ. ಎಷ್ಟೋ ಜನರು ಇಂದು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಹಗೆತನ, ಈ ದ್ವೇಷ ಇದೆಯಲ್ಲ, ಈ ಹಗೆತನ ಇದೆಯಲ್ಲ, ನಾವು ಕ್ರೈಸ್ತರಾದಂಥವರು ಕ್ಷಮಿಸುವಂಥ ಗುಣ ನಮ್ಮಲ್ಲಿರ್ಬೇಕು. ನಮ್ಮ ಮನಸ್ಸಿನಲ್ಲಿ, ನಮ್ಮ ಈ ಒಂದು ಹೃದಯಗಳಲ್ಲಿ ಕ್ಷಮಿಸುವಿಕೆ ಇಲ್ಲದೆ ಮೇಲೆ ಮಾತ್ರ ಒಳ್ಳೇದಾಗ್ಲಿ, ಒಳಗೆ ಮಾತ್ರ ದ್ವೇಷಗಳನ್ನ ಇಟ್ಟುಕೊಳ್ಳುವುದಾದ್ರೆ, ನಿಮ್ಮಲ್ಲಿ ಪ್ರೀತಿ ಇಲ್ಲದೆ ಇದ್ರೆ, ನಿಮ್ಮಲ್ಲಿ ಹೊಟ್ಟೆ ಕಿಚ್ಚಿರುವುದಾದ್ರೆ, ನಿಮ್ಮಲ್ಲಿ ಜಗಳ ಇರುವುದಾದ್ರೆ, ನಿಮಗಿಂತ ಬೇರೆಯವರೇ ಉತ್ತಮ. ಯಾಕೆಂದ್ರೆ ಪ್ರೀತಿ ಇಲ್ಲದೆ ಇರುವಂಥ ಭಕ್ತಿ ಅದು ವೆರಿ ಡೇಂಜರಸ್ ಆಗಿದೆ. ನಿಮ್ಮಲ್ಲಿ ಪ್ರೀತಿ ಇರಬೇಕು, ಆ ಪ್ರೀತಿಯ ಬದಲಾಗಿ ದ್ವೇಷ, ಜಗಳ, ಹೊಟ್ಟೆ ಕಿಚ್ಚು, ಸಿಟ್ಟು. ಎಷ್ಟೋ ಜನರಲ್ಲಿ ಅವರು ಸಿಟ್ಟು ಬಂದ್ರೆ ಅವ್ರು ಏನು ಮಾಡ್ತಾರೆ ಅಂತಾನೆ ಅರ್ಥ ಆಗೋದಿಲ್ಲ. ಹಾಗೆ ಸಿಟ್ಟುಗೊಂಡು ಶರೀರದ ಮೂಲಕ ಪಾಪ ಮಾಡ್ತಾರೆ. ಸಿಟ್ಟು ಬರುವಾಗ ಏನು ಕೈಗೆ ಸಿಗುತ್ತೋ ಅದನ್ನು ತೆಗೆದುಕೊಂಡು ಹಾಕ್ತಾರೆ, ಅಥವಾ ಏನು ಕೈಗೆ ಸಿಗುತ್ತದೋ ಅದನ್ನು ಹೊಡೆದಾಕ್ತಾರೆ. ಈ ಕಾರ್ಯಗಳನ್ನು ನಾವು ಶರೀರದ ಮೂಲಕ ಮಾಡ್ತಾ ಇದ್ದೇವಾ? ಎಚ್ಚರವಾಗಿರಿ. ಸಿಟ್ಟು ನಿಮ್ಮ ಜೀವಿತದಲ್ಲಿರುವಂಥ ಸಂತೋಷ, ಸಮಾಧಾನ, ನಿಮ್ಮ ನೆಮ್ಮದಿ, ನಿಮ್ಮ ಅನಾರೋಗ್ಯ ಸಮಸ್ಯೆಗಳಿಗೂ ಕೂಡ ಎಷ್ಟೋ ಕಾರಣವಾಗ್ತದೆ ಈ ಸಿಟ್ಟು. ಕೆಲವೊಮ್ಮೆ ನಿಮ್ಮ ಬಿ ಪಿಗಳು ಜಾಸ್ತಿ ಆಗ್ತದೆ. ಅನೇಕ ಸಂಬಂಧಗಳನ್ನ ಕಳೆದುಕೊಂಡು ನೀವು ಮಾನಸಿಕವಾಗಿ ಖಿನ್ನತೆಗೊಳಗಾಗ್ತೀರಾ, ನೀವು ಕುಗ್ಗಿ ಹೋಗ್ತೀರಾ. ಜಗಳ ಆಡೋದ್ರಿಂದ ನಿಮ್ಮ ಮನಸ್ಸಿನ ಸಮಾಧಾನ ಬಾಧಿಸಲ್ಪಡ್ತದೆ. ಹಾಗೂ ಆ ವ್ಯಕ್ತಿಯ ಕುರಿತಾದಂಥ ದ್ವೇಷ ನಿಮ್ಮಲ್ಲಿ ಹೆಚ್ಚುವಾಗ ನಿಮ್ಮ ಒಂದು ಆಶೀರ್ವಾದವನ್ನ ನೀವೇ ನಿಮ್ಮ ಕೈಯಾರೆ ನಾಶಪಡಿಸಿಕೊಳ್ತೀರಾ. ನಾವು ಇನ್ನೊಬ್ಬರಿಗೆ ಒಳ್ಳೇದು ಬಯಸುವಾಗ, ನಾವು ಇನ್ನೊಬ್ಬರನ್ನ ಆಶೀರ್ವದಿಸುವಾಗ, ನಾವು ಇನ್ನೊಬ್ಬರಿಗಾಗಿ ಪ್ರಾರ್ಥಿಸುವಾಗ, ನಾವು ಇನ್ನೊಬ್ಬರಿಗೆ ದಯೆ ತೋರಿಸುವವರಾಗುವಾಗ ಮಾತ್ರವೇ ಕ್ರಿಸ್ತನು ನಮ್ಮಲ್ಲಿ ಇದ್ದಾನೆಂದು ನಾವು ಜನರಿಗೆ ತೋರಿಸ್ಲಿಕ್ಕಾಗೋದು. ಎಲ್ರಿಗೂ ನಾವು ಸುವಾರ್ತೆ ಹೇಳಲಿಕ್ಕಾಗಲ್ಲ, ಎಲ್ರಿಗೂ ನಾವು ಕರಪತ್ರಗಳನ್ನ ಕೊಡ್ಲಿಕ್ಕಾಗಲ್ಲ, ಎಲ್ರಿಗೂ ನಾವು ಸತ್ಯವೇದದ ಮೂಲಕ ತಿಳಿಸ್ಲಿಕ್ಕಾಗಲ್ಲ. ಕೆಲವೊಬ್ಬರಿಗೆ ನಾವೇ ಜೀವಂತ ಸಾಕ್ಷಿಗಳಾಗಿದ್ದೇವೆ. ನಮ್ಮ ಕ್ರಿಯೆಗಳಲ್ಲಿ ನೋಡ್ತಾರೆ, ನಮ್ಮ ಕ್ರಿಯೆಗಳಲ್ಲಿ ಕ್ರಿಸ್ತನಿದ್ದಾನ, ನಮ್ಮ ಮಾತಿನಲ್ಲಿ ಕ್ರಿಸ್ತನಿದ್ದಾನ, ನಮ್ಮ ನಡವಳಿಕೆಯಲ್ಲಿ ಕ್ರಿಸ್ತನಿದ್ದಾನ ಅಂತ ನೋಡ್ತಾರೆ. ಆದ್ರೆ ಇವತ್ತು ಎಷ್ಟೋ ಜನರು ಊರಿನಲ್ಲಿ, ಮನೆಯಲ್ಲಿ ಹಾಗೂ ಅವರ ಕೆಲಸ ಸ್ಥಳಗಳಲ್ಲಿ ಇಂದು ಶಾರೀರಿಕವಾದ ಪಾಪಗಳನ್ನ ಮಾಡುತ್ತಾ ದೇವರ ನಾಮವನ್ನು ಅವಮಾನ ಪಡಿಸುತ್ತಾ ಇದ್ದಾರೆ. ಪ್ರೀತಿಯ ಸಹೋದರಿಯರೇ, ಸಹೋದರರೇ, ಯೋಚನೆ ಮಾಡಿ ಒಮ್ಮೆ, ಇಂದು ನಿಮ್ಮ ಜೀವಿತ ಹೇಗಿದೆ? ಕಕ್ಷ ಭೇದಗಳು, ಭಿನ್ನಮತ, ಮತ್ಸರ, ಕುಡುಕುತನ, ದುಂದೌತಣ. ಇವತ್ತು ಎಷ್ಟೋ ಯವನಸ್ಥರು ಕುಡುಕುತನದಲ್ಲಿ ಅಡಿಕ್ಟ್ ಆಗಿ ಕುಟುಂಬದಲ್ಲಿ ತಂದೆ ಯಾರು, ತಾಯಿ ಯಾರು, ಸಹೋದರ ಯಾರು, ಸಹೋದರಿ ಯಾರು ಎಂಬುದನ್ನೇ ಮರೆತು ಎಂದು ಅವರ ಮೇಲೆ ಜಗಳ ಆಡುವುದನ್ನ, ಅವರನ್ನ ಬಾಧಿಸುವುದನ್ನ, ಅವರನ್ನ ಕಣ್ಣೀರಾಕಿಸುವುದನ್ನ ನಾವು ಕಾಣ್ತೇವೆ. ಎಷ್ಟೋ ಹೆಣ್ಣು ಮಕ್ಕಳ ಜೀವಿತ ನಾಶವಾಗಿ ಹೋಗಿದೆ, ಎಷ್ಟೋ ಪುರುಷರ ಜೀವಿತ ನಾಶವಾಗಿ ಹೋಗಿದೆ. ಈ ಕುಡುಕುತನದ ಒಂದು ಮತ್ತಿನಲ್ಲಿ ಯಾವ ಕಾರ್ಯವನ್ನ ಅವರು ಮಾಡ್ತಾರೆ ಎಂದು ಅವರಿಗೇ ನೆನಪಿರೋದಿಲ್ಲ, ಅವರು ಎಲ್ಲಿರ್ತಾರೆ ಅವರಿಗೆ ಗೊತ್ತಿರೋದಿಲ್ಲ. ಹಾಗೆ ತಮ್ಮ ಜೀವಿತದಲ್ಲಿರುವಂತಹ ಕಾರ್ಯಗಳನ್ನ ನಾಶಪಡಿಸ್ತಾ ಇದ್ದಾರೆ. ನಿಮ್ಮ ದೇಹವನ್ನ ನೀವು ಕೆಟ್ಟತನ ಮಾಡಿ ನೀವು ಕೆಡಿಸಿಕೊಳ್ಳುವುದು ಮಾತ್ರ ಅಲ್ಲ, ನಿಮ್ಮ ದೇಹವನ್ನ ಒಳಗಿನ ಒಂದು ಅಂಗಾಂಗಗಳನ್ನ ಒಳಗೂ ಕೂಡ ನೀವು ನಾಶಪಡಿಸಿಕೊಳ್ತಾ ಇದ್ದೀರಾ. ನಿಮ್ಮ ಆರೋಗ್ಯ ಕುರಿತಾಗಿಯೂ ನೀವು ನಾಶಪಡಿಸಿಕೊಳ್ತಾ ಇದ್ದೀರಾ. ನಿಮ್ಮ ದೇವರ ಆಲಯವಾಗಿರುವ ಸಮಯದಲ್ಲಿ ನಿಮ್ಮ ಹೊರಗೂ ಒಳಗೂ ಎಲ್ಲ ಕಡೆಯಲ್ಲೂ ನೀವು ಸರಿಯಾಗಿ ನೋಡಿಕೊಳ್ಬೇಕು. ಯಾಕೆಂದ್ರೆ ಅದು ನಿಮ್ಮ ಜವಾಬ್ದಾರಿಯಾಗಿದೆ. ನೀವು ದೇವರ ಆಲಯ ಆಗಿದ್ದೀರಾ, ಪರಿಶುದ್ಧವಾಗಿ ಇಟ್ಟುಕೊಳ್ಳಬೇಕು, ಪರಿಶುದ್ಧ ಮಾಡ್ತಾ ಇರ್ಬೇಕು ಪ್ರತಿದಿನ. ಹೇಗೆ ನೀವು ನಿಮ್ಮ ಮನೆಗಳನ್ನ ಪ್ರತಿದಿನ ಕ್ಲೀನ್ ಮಾಡ್ತಾ ಇರ್ತೀರೋ ಹಾಗೆ ನಿಮ್ಮ ದೇಹವೆಂಬ ಆಲಯವನ್ನ ದೇವರ ಮಾತುಗಳಿಂದ ಪರಿಶುದ್ಧ ಪಡಿಸಿಕೊಳ್ತಾ ಇರ್ಬೇಕು, ಪ್ರಾರ್ಥನೆಯಲ್ಲಿ ಪರಿಶುದ್ಧ ಪಡಿಸಿಕೊಳ್ತಾ ಇರ್ಬೇಕು. ದೇವರ ವಾಕ್ಯವನ್ನ ಆಲೋಚಿಸುವುದರಿಂದ, ಧ್ಯಾನಿಸುವುದರಿಂದ, ಗ್ರಹಿಸುವುದರಿಂದ, ಯೋಚಿಸುವುದರಿಂದ ನಾವು ದೇವರ ವಾಕ್ಯದಲ್ಲಿ ನಮ್ಮನ್ನ ನಾವು ನಾವು ಏನು ಮಾಡಬೇಕು ಅದರಲ್ಲಿ ನಾವು ಅಧ್ಯಯನ ಮಾಡಬೇಕು, ಅದರಲ್ಲಿ ನಾವು ನಮ್ಮನ್ನ ತೊಡಗಿಸಿಕೊಂಡು ಪರಿಶುದ್ಧಪಡಿಸಬೇಕು. ನಮ್ಮ ಆಲೋಚನೆಗಳನ್ನ, ಕ್ರಿಯೆಗಳನ್ನ ಎಲ್ಲವುದನ್ನ ದೇವರ ವಾಕ್ಯದ ಮೂಲಕ ನಾವು ಪರಿಶುದ್ಧಪಡಿಸಿಕೊಳ್ಳುವಾಗ, ಕ್ಲೀನ್ ಮಾಡಿಕೊಳ್ಳುವಾಗ ಮಾತ್ರವೇ ನಮ್ಮಲ್ಲಿ ದೇವರಿಗಾಗಿ ಜೀವಿಸಲು ಸಾಧ್ಯವಾಗ್ತದೆ. ಇಲ್ಲವಾದರೆ ನೀವು ಕ್ಲೀನ್ ಮಾಡ್ಕೊಳ್ತಾ ಇಲ್ಲ, ನೀವು ಸರಿಯಾಗಿ ನಿಮ್ಮ ಆಲಯವನ್ನು ನೋಡಿಕೊಳ್ತಾ ಇಲ್ಲ ಅಂದ್ರೆ ನಿಮ್ಮ ಜೀವಿತದಲ್ಲಿ, ನಿಮ್ಮ ಆಲಯದಲ್ಲಿ ಸೈತಾನನಿಗೆ ನೀವು ಆಲಯವಾಗಿ ಬಿಡ್ತೀರಾ. ಹಾಗೆ ಇಂಥ ಕಾರ್ಯಗಳನ್ನ ಮಾಡುವವರು ದೇವರ ರಾಜ್ಯಕ್ಕೆ ಅವರು ಸೇರೋದಿಲ್ಲ, ದೇವರ ರಾಜ್ಯಕ್ಕೆ ಅವರು ಬರೋದಿಲ್ಲ, ಅವರು ದೇವರ ರಾಜ್ಯಕ್ಕೆ ತಕ್ಕವರಲ್ಲ, ಅವರು ದೇವರ ರಾಜ್ಯಕ್ಕೆ ಬಾಧ್ಯಸ್ಥರೇ ಆಗುವುದಿಲ್ಲ ಅಂತ ವಾಕ್ಯ ಹೇಳ್ತದೆ. ಹಾಗೆ ಎಫೆಸದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನೆಂಟನೇ ವಚನ ಹೇಳುವ ಪ್ರಕಾರವಾಗಿ ನಾವು ಕುಡಿದು ಮತ್ತರಾಗಬಾರದು, ಮದ್ಯಪಾನ ಮಾಡಿ ಮತ್ತರಾಗಬೇಡಿರಿ, ಅದರಿಂದ ಪಟಿಂಗತನವು ಹುಟ್ಟುತ್ತದೆ. ಮದ್ಯಪಾನವನ್ನ ಮಾಡಿ ನಾವೇನಾಗಬಾರದು, ಮತ್ತರಾಗಬಾರದು. ಈ ಮತ್ತರಾಗೋದ್ರಿಂದ ನಿಮಗೇ ಗೊತ್ತಿಲ್ಲದ ಹಾಗೆ ಅನೇಕ ಪಾಪಗಳನ್ನ ನೀವೇ ಮಾಡಿರ್ತೀರ, ನಿಮಗೆ ಗೊತ್ತಿರೋದಿಲ್ಲ. ಬೆಳಗ್ಗೆ ಎದ್ದು ಹೇಳುವಾಗ ನಾನು ಹೀಗೆ ಮಾಡಿದ್ನಾ? ಈ ಪಟಿಂಗತನವು ನಿಮ್ಮಲ್ಲಿ ಹುಟ್ಟುವಾಗ ನಿಮ್ಮ ಜೀವಿತದಲ್ಲಿ ನೀವಿರುವ ಗೌರವವನ್ನ, ನಿಮಗಿರುವ ಬೆಲೆಯನ್ನ, ಗೌರವವನ್ನ, ಎಲ್ಲವನ್ನ, ಪ್ರೀತಿಯನ್ನ ಎಲ್ಲವನ್ನ ಕಳೆದುಕೊಳ್ತೀರಾ. ಅಯ್ಯೋ, ಅವನೊಬ್ಬ ಕುಡುಕ, ಅವನಲ್ಲಿ ಪಟಿಂಗತನ ಇದೆ, ಅವನು ಕುಡಿದಾಗ ಅವನು ಏನು ಮಾಡ್ತಾನೆ ಅವನಿಗೆ ಗೊತ್ತಾಗೋದಿಲ್ಲ. ಹೀಗೆ ನಿಮ್ಮ ಕುರಿತಾಗಿ ಜನರು ಸಾಕ್ಷಿ ಹೇಳಬಾರ್ದಂದ್ರೆ ನೀವು ಮದ್ಯಪಾನ ಮಾಡಿ ಮತ್ತರಾಗಿ ನಿಮ್ಮ ದೇಹವನ್ನ ನೀವು ನಾಶಪಡಿಸಿಕೊಳ್ಳಬಾರದು. ಮತ್ತೆ ಎಷ್ಟೋ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳ್ತಾರೆ ಪ್ರಾರ್ಥನೆ ಮಾಡಿ. ಅನೇಕರು ಡ್ರಿಂಕ್ಸ್ಗಳನ್ನ ಮಾಡಿ ತಮ್ಮ ಲಿವರ್ಗಳನ್ನ ಕಳೆದುಕೊಂಡಿರ್ತಾರೆ. ಅವರಿಗೆ ಗೊತ್ತಿದ್ರೂ ಸಹ ಮತ್ತೆ ಪ್ರಾರ್ಥನೆ ಮಾಡಿ ಅಂತ ಹೇಳ್ತಾರೆ, ಮತ್ತೆ ಹೋಗಿ ಕುಡಿಯುವುದನ್ನ ಕಾಣ್ತೇವೆ. ಇವುಗಳನ್ನ ನೀವು ಮಾಡಬೇಡಿ. ಇವುಗಳು ಮಾಡುವಾಗಲೇ ನೀವು ಹೆಚ್ಚಾದ ಶಿಕ್ಷೆಗೆ ಗುರಿ ಆಗ್ತೀರಾ. ನಮಗೆ ಗೊತ್ತಿದೆ ಅದು ತಪ್ಪು ಅಂತ, ಆದಾಗ್ಯೂ ನೀವು ಯಾಕೆ ಅದನ್ನ ಅನುಸರಿಸ್ತೀರಾ? ಅದರಿಂದ ನಿಮಗೆ ಡಿಸ್ಅಡ್ವಾಂಟೇಜಸ್ ಇದೆ. ದೇವ್ರ ವಾಕ್ಯ ಹೇಳ್ತದೆ, ಪಾಪವು ಕೊಡುವ ಸಂಬಳ ಮರಣ, ಮರಣ, ಮರಣ. ಎಚ್ಚರವಾಗಿರ್ರಿ. ಪಾಪ ಯಾವತ್ತೂ ನಮಗೆ ದುಃಖವನ್ನೇ ಉಂಟು ಮಾಡೋದು. ಪಾಪ ಯಾವತ್ತೂ ನಮ್ಮ ಸಮಾಧಾನವನ್ನ ಬಾಧಿಸಲ್ಪಟ್ಟು ಅದರಿಂದ ನಾವು ನಾವು ಎಚ್ಚೆತ್ತುಕೊಳ್ಳದೆ ನಮ್ಮ ದೇಹಗಳನ್ನ, ನಮ್ಮ ಮನಸ್ಸನ್ನ ದೇವರಿಗೆ ಒಪ್ಪಿಸಿಕೊಡದೆ ಇದ್ರೆ ನಮಗೆ ಖಂಡಿತ ಮರಣವೇ ಉಂಟಾಗುವುದು. ಕೊನೆಯದಾಗಿ ರೋಮಾಪುರದವರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಒಂದನೇ ವಚನ ಓದುವುದಾದರೆ, ಆದುದರಿಂದ ಸಹೋದರೇ, ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದು ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ, ನೀವು ನಿಮ್ಮ ನಿಮ್ಮ ದೇಹಗಳನ್ನ ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆ. ನಮ್ಮ ವಿವೇಕಪೂರ್ವಕವಾದ ಆರಾಧನೆ ಏನಂದ್ರೆ, ನಮ್ಮ ನಮ್ಮ ದೇಹವನ್ನ ದೇವರಿಗೆ ಸಜೀವ ಅಂದ್ರೆ ಜೀವಂತ ಯಜ್ಞವಾಗಿ ಅರ್ಪಿಸುವಂಥದ್ದಾಗಿದೆ. ದೇವರಿಗೆ ಯಜ್ಞ ಅರ್ಪಿಸುವಾಗ ಹೇಗೆ ಅರ್ಪಿಸ್ತಾ ಇದ್ರು? ನೀವು ಯಾಜಕ ಕಾಂಡ ಓದುವಾಗ ಅಲ್ಲಿ ಅರ್ಥ ಆಗ್ತದೆ ಹೇಗೆಲ್ಲ ಅವರು ಯಜ್ಞಗಳನ್ನ ಹೋಮಗಳನ್ನ ಮಾಡ್ತಾ ಇದ್ರು. ಅದು ಎಷ್ಟು ಪರಿಶುದ್ಧವಾಗಿರಬೇಕು, ಅದರಲ್ಲಿ ಯಾವ ದೋಷವಿಲ್ಲದೆ ಇರಬೇಕಾಗಿತ್ತು. ಹಾಗೆ ನಾವು ಇವತ್ತು ಸಜೀವ ಯಜ್ಞವನ್ನ ದೇವರಿಗೆ ಸಮರ್ಪಿಸ್ತೇವೆ. ಅದು ಯಾವುದು ಸಜೀವ ಯಜ್ಞ? ನಮ್ಮ ದೇಹ. ನಮ್ಮ ದೇಹದಲ್ಲಿ ಇರುವ ಎಲ್ಲ ಕಲ್ಮಶಗಳನ್ನ ನಾವು ಸಾಯಿಸಿ ನಮ್ಮ ದೇವರ ಮುಂದೆ ನಮ್ಮ ದೇಹವನ್ನ ನಾವು ಸಮರ್ಪಿಸುವವರಾಗಬೇಕು, ಸಜೀವ ಯಜ್ಞವಾಗಿ ಸಮರ್ಪಿಸಬೇಕು. ಅದೇ ವಿವೇಕಪೂರ್ವಕವಾದ ಆರಾಧನೆ. ಇವತ್ತು ನೀವು ವಿವೇಕಪೂರ್ವಕವಾದ ಆರಾಧನೆಯನ್ನ ಮಾಡ್ತಾ ಇದ್ದೀರಾ? ನಿಮ್ಮ ದೇಹ ದೇವರಿಗೆ ಸಜೀವ ಯಜ್ಞವಾಗಿ ಸಮರ್ಪಿಸ್ತಾ ಇದ್ದೀರಾ? ನಿಮ್ಮಲ್ಲಿ ಆ ಬೆಂಕಿ ಇಳಿಬೇಕು, ನಿಮ್ಮಲ್ಲಿ ಆ ಪರಿಶುದ್ಧಾತ್ಮನ ಕಾರ್ಯ ಮಾಡಬೇಕು. ಆ ಎಲಿಯನ ಯಜ್ಞದಲ್ಲಿ ಇಳಿದ ಆ ಬೆಂಕಿಯು ನಿಮ್ಮ ಮೇಲೆ ಇಳಿಬೇಕಂದ್ರೆ ಮೊದಲು ನೀವು ಒಳ್ಳೆಯ ಯಜ್ಞವಾಗಬೇಕು, ಸಜೀವ ಯಜ್ಞವಾಗಬೇಕು. ನಿಮ್ಮಲ್ಲಿರುವ ಪಾಪ ಕಾರ್ಯಗಳು ಹೇಗೆ ಆ ಕುರಿ ಮರಿಗಳನ್ನ ಸಾಯಿಸ್ತಾ ಇದ್ರೋ ಹಾಗೆ ನಮ್ಮಲ್ಲಿರುವ ಪಾಪಗಳನ್ನ ಸಾಯಿಸಿ ನಾವು ಯಜ್ಞವನ್ನ ಕೊಡಬೇಕು. ಆ ಆಗ ಮಾತ್ರವೇ ದೇವರ ಆ ಬೆಂಕಿಯನ್ನ, ಅಭಿಷೇಕವನ್ನ ನಮ್ಮ ಜೀವಿತದಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುವಂಥದ್ದು. ದೇವರು ಪರಿಶುದ್ಧನು, ಯಾವಾಗಲೂ ನೆನಪಿನಲ್ಲಿಟ್ಟುಕೊಳ್ಳಿ. ಆತನು ಪಾಪಿಗಳನ್ನ ಪ್ರೀತಿಸ್ತಾನೆ. ಅದ್ ಹಾಗಂತ ಹೇಳಿ ನಾವು ಅನೇಕ ಸಲ ಏನ್ ಮಾಡ್ತೇವೆ ಅಂದ್ರೆ, ದೇವರು ನಮ್ಮನ್ನ ಪ್ರೀತಿಸ್ತಾರೆ, ಏನು ಮಾಡಿದ್ರು ಆತನು ಸೇರಿಸಿಕೊಳ್ತಾನೆ ಅಂತ ಅನೇಕ ಸಲ ಆತನ ಪ್ರೀತಿಯನ್ನ ನಾವು ತಾತ್ಸಾರವಾಗಿ, ಅಸಡ್ಡೆಯಾಗಿ ನಾವು ತೆಗೆದುಕೊಳ್ಬಿಡ್ತೇವೆ. ದಯಮಾಡಿ ಆ ಕಾರ್ಯಗಳನ್ನ ಮಾಡಬೇಡಿ. ದೇವರು ಎಷ್ಟು ಕೃಪಾಳುವೋ, ಎಷ್ಟು ದಯಾಸಾಗರನೋ ಅಷ್ಟೇ ಭಯಂಕರನಾದ ದೇವರು, ಪರಿಶುದ್ಧನೋ. ಆತನು ಅತಿ ಪರಿಶುದ್ಧನಾದ ದೇವರು. ಅಂತ ದೇವರನ್ನು ಆರಾಧಿಸುವವರಾದ ನಾವುಗಳು ಹೇಗೆ ಜೀವಿಸ್ತಾ ಇದ್ದೇವೆ? ನಮ್ಮ ದೇಹಗಳು ನೀತಿಯ ಕಾರ್ಯಗಳನ್ನ ಮಾಡ್ತಾ ಇದೆಯೋ, ನೀತಿಯ ಕೃತ್ಯಗಳನ್ನ ಮಾಡ್ತಾ ಇದೆಯೋ? ನಮ್ಮ ಅಂಗಾಂಗಗಳನ್ನ ನಾವು ಸರಿಯಾಗಿ ಇಟ್ಟುಕೊಂಡಿದ್ದೇವಾ? ನಮ್ಮ ಬಾಯಿ, ನಮ್ಮ ನಡೆ, ನಮ್ಮ ನುಡಿ, ನಮ್ಮ ಕಾಲುಗಳಿಂದ ನಾವು ಸರಿಯಾದ ಮಾರ್ಗಗಳಲ್ಲಿ ನಡೀತಾ ಇದ್ದೀವಾ? ಕೈಗಳಿಂದ ಸರಿಯಾದ ಮಾರ್ಗದಲ್ಲಿ ನಾವು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀವಾ? ನಮ್ಮ ಮನಸ್ಸು ಶುದ್ಧವಾಗಿದೆಯಾ? ನಮ್ಮ ದೇಹ ಪರಿಶುದ್ಧವಾಗಿದೆಯಾ? ವಿವಾಹ ಜೀವಿತಕ್ಕಿಂತ ಮುಂಚೆ ನೀವು ತಪ್ಪಿ ಹೋಗಿರುವುದಾದ್ರೆ ಎಚ್ಚರ ಎಚ್ಚರವಾಗಿರಿ, ಎಚ್ಚೆತ್ತುಕೊಳ್ಳಿ. ಈ ಸಂಬಂಧಗಳು ಬೇಡ, ಈ ಅನೈತಿಕವಾದ ಕಾರ್ಯಗಳು ಬೇಡ, ಅವುಗಳನ್ನ ಬಿಟ್ಟು ಬಿಡ್ರಿ. ಅದರಿಂದ ನಿಮ್ಮ ಜೀವಿತದಲ್ಲಿರುವ ಸಂತೋಷ ಸಮಾಧಾನವನ್ನ ನಾಶಪಡಿಸುವಂತಹ ಕಾರ್ಯಗಳಾಗಿದೆ. ಅದರಿಂದ ನಿಮಗೆ ಯಾವ ಲಾಭವೂ ಇಲ್ಲ, ಯಾವ ಪ್ರಯೋಜನವೂ ಇಲ್ಲ. ಅದರಿಂದ ನೀವು ಬೇರೆಯವರ ಮನಸ್ಸನ್ನ ನೋಯಿಸ್ತೀರಾ, ನಿಮ್ಮ ಮನಸ್ಸನ್ನು ನೋಯಿಸ್ತಾ ಇದ್ದೀರಾ, ಹಾಗೆ ದೇವರ ಮನಸ್ಸನ್ನು ನೋಯಿಸ್ತಾ ಇದ್ದೀರಾ. ನೆನಪು ಮಾಡಿಕೊಳ್ಳಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ನಮ್ಮ ಪಾಪಗಳಿಗೋಸ್ಕರ ಆ ಕಲ್ವಾರಿ ಶಿಲುಬೆಯಲ್ಲಿ ಸತ್ತಂತಹ ಯೇಸು ಕ್ರಿಸ್ತನ ಪ್ರೀತಿಯನ್ನ ನಿಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಧ್ಯಾನಿಸಿರಿ. ಇಂದು ನೀವು ಪಾಪದಲ್ಲಿರುವುದಾದ್ರೆ ಈ ಸಮಯದಲ್ಲಿ ಮೊಣಕಾಲೂರಿ ಪ್ರಾರ್ಥನೆ ಮಾಡಿ, ಆತನು ಬಿಡುಗಡೆ ಕೊಡುವ ಆತನಾಗಿದ್ದಾನೆ. ನಿಮ್ಮ ಸಮಾಧಾನ ಬಾಧಿಸಲ್ಪಟ್ಟಿದೆಯಾ? ಹೌದು, ನನಗೆ ಪಾಪದಿಂದ ಬಿಡುಗಡೆ ಬೇಕು, ಈ ಒಂದು ಶಾಪದಿಂದ ಬಿಡುಗಡೆ ಬೇಕು. ನಮ್ಮ ಕಣ್ಣುಗಳಿಂದ ನಾವು ಸರಿಯಾದ ಕಾರ್ಯವನ್ನ ನೋಡ್ತಾ ಇದ್ದೇವಾ? ನಮ್ಮ ಕಣ್ಣುಗಳಿಂದ ನೋಡುತ್ತಾ ಇರುವಂತ ಕೆಟ್ಟ ರಹಸ್ಯ ಪಾಪಗಳು ನಾವು ಬಿಡುಗಡೆ ಆಗಬೇಕಿವತ್ತು. ನನಗೆ ಬಿಡುಗಡೆ ಬೇಕು ನನ್ನ ಜೀವಿತದಿಂದ, ಈ ಸಂಬಂಧದಿಂದ, ಈ ಸಹವಾಸದಿಂದ, ಈ ಕೆಟ್ಟತನದಿಂದ, ಈ ಕುಡುಕುತನದಿಂದ ನನಗೆ ಬಿಡುಗಡೆ ಬೇಕು ಎನ್ನುವುದಾದರೆ ನೀವು ಈ ಸಮಯದಲ್ಲಿ ಮೊಣಕಾಲುಗಳನ್ನು ಊರಿ ಪ್ರಾರ್ಥಿಸುವಾಗ ಕಲ್ವಾರಿ ಶಿಲುಬೆಯಲ್ಲಿ ನಮಗಾಗಿ ಪ್ರಾಣವನ್ನು ಕೊಟ್ಟ ಯೇಸು ಕ್ರಿಸ್ತನ ರಕ್ತವು ನಿಮ್ಮನ್ನು ಶುದ್ಧಿಪಡಿಸಿ ಪರಿಶುದ್ಧ ಆತ್ಮನು ನಿಮ್ಮಲ್ಲಿ ಬಂದು ವಾಸಿಸುವ ಆತನಾಗಿದ್ದಾನೆ. ಯಾಕೆಂದರೆ ಆತನು ಸತ್ಯವೂ ಜೀವವೂ ಮಾರ್ಗವಾಗಿದ್ದಾನೆ. ಸತ್ಯವೂ ಜೀವವೂ ಮಾರ್ಗವಾಗಿರುವ ಆ ದೇವರು ನಮಗೆ ಸರಿಯಾದ ಮಾರ್ಗವನ್ನ, ಸರಿಯಾಗಿ ನಮ್ಮನ್ನ ಸತ್ಯತೆಯಲ್ಲಿ ಆತನು ಪ್ರತಿಷ್ಠೆ ಪಡಿಸಿ ನಮ್ಮನ್ನ ಸತ್ಯ ಮಾರ್ಗದಲ್ಲಿ ನಡೆಸುವ ಆತನಾಗಿದ್ದಾನೆ. ನಮಗೆ ಜೀವವನ್ನ ನೀಡುವ ಆತನು. ನೀವು ನೆನೆಸ್ಕೊಳ್ಬೋದು, ನನ್ನ ಜೀವನ ಎಲ್ಲ ಮುಗೀತು, ನಾನು ಎಲ್ಲರಿಗೂ ಬೇಡವಾದವನು, ನಾನು ಇಂತಹ ಪಾಪದಲ್ಲಿದ್ದೇನೆ, ಯಾರು ನನ್ನನ್ನು ಪ್ರೀತಿಸ್ತಾರೆ, ಇನ್ನು ನನ್ನ ಜೀವಿತ ಮುಗಿತು, ಸಾವೇ ನನಗೆ ಗಟ್ಟಿ ಅಂತ ನೀವೇನಾದ್ರೂ ನೆನೆಸ್ಕೊಳ್ತಾ ಇರುವುದಾದ್ರೆ ಆತನು ನಿಜವಾಗಿಯೂ ನಿಮ್ಮನ್ನ ಪ್ರೀತಿಸ್ತಾರೆ. ಯೇಸು ಸ್ವಾಮಿ ನಿಮ್ಮನ್ನ ಪ್ರೀತಿಸುವವರಾಗಿದ್ದಾರೆ. ನೀವೆಂಥ ಘನಘೋರ ಪಾಪದಲ್ಲಿ ಇರು ಇರುವವರಾಗಿದ್ದರೂ ಸಹ ಆತನು ಈ ಸಮಯದಲ್ಲಿ ನಿಮ್ಮನ್ನ ಮೇಲೆತ್ತುವ ಆತನಾಗಿದ್ದಾನೆ, ನಿಮ್ಮ ಜೀವಿತವನ್ನ ಬದಲಿಸುವ ಆತನಾಗಿದ್ದಾನೆ. ಈ ವಿಡಿಯೋ ನೋಡುತ್ತಾ ಇರುವ ಸಹೋದರಿ ಸಹೋದರರೇ, ನಿಮ್ಮ ಜೀವಿತದಲ್ಲಿ ಎಂತಹ ಪಾಪವಿದೆ, ಇದರಿಂದ ಯಾರು ಬಿಡುಗಡೆ ಮಾಡ್ಲಿಕ್ಕಾಗಲ್ಲ, ನಾನು ಸಾಯ್ಬೇಕೆಂದು ನಿರ್ಧಾರ ಮಾಡಿಕೊಂಡಿದ್ದೇನೆ ಅಂತ ನೀವು ನೆನೆಸುವುದಾದ್ರೆ ಈ ಸಮಯದಲ್ಲಿ ದೇವ್ರ ವಾಕ್ಯ ಹೇಳ್ತಾ ಇದೆ, ನಿಮ್ಮನ್ನ ಆತನು ಪ್ರೀತಿಸುವ ಆತನಾಗಿದ್ದಾನೆ. ನಿಮಗೋಸ್ಕರ ಆತನು ಪ್ರಾಣ ಕೊಟ್ಟಿದ್ದಾನೆ, ಆತನು ವಾಗ್ದಾನ ಮಾಡಿದ್ದಾನೆ, ನನ್ನಲ್ಲಿರುವ ಶಾಂತಿಯನ್ನು ನಾನು ನಿಮಗೆ ಕೊಡುತ್ತೇನೆ, ಈ ಲೋಕವು ಕೊಡುವ ರೀತಿಯಲ್ಲ, ನನ್ನಲ್ಲಿರುವ ಶಾಂತಿಯನ್ನು ನಿಮಗೆ ಕೊಡ್ತೇನೆ ಎಂದು ವಾಗ್ದಾನ ಮಾಡಿದರೆ ನಾವು ಪ್ರಾರ್ಥಿಸೋಣವಾ? ಯೋಚನೆ ಮಾಡಿ. ಈ ಸಮಯದಲ್ಲಿ ನಿಮ್ಮ ಹೃದಯಗಳನ್ನು ದೇವರಿಗೆ ಒಪ್ಪಿಸಿಕೊಡಿರಿ. ಆತನು ನಿಮ್ಮ ಜೀವಿತವನ್ನು ಬದಲಿಸುವ ಆತನಾಗಿದ್ದಾನೆ. ಪರಿಶುದ್ಧನಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗ್ಲಿ ರಾಜ. ಈ ಸಮಯದಲ್ಲಿ ಪ್ರಾರ್ಥಿಸ್ತೇವೆ. ಒಳ್ಳೆಯ ಸಂದೇಶವನ್ನ ಕೇಳಿದಕ್ಕಾಗಿ ಸ್ತೋತ್ರ. ಹೌದು ರಾಜ, ನಮ್ಮ ಜೀವಿತದಲ್ಲಿ ಪರಿಶುದ್ಧಾತ್ಮನೇ ಸಂತೋಷವನ್ನ ನೆಮ್ಮದಿಯನ್ನು ನಾಶಪಡಿಸುವ ಶಾರೀರಿಕ ಪಾಪಗಳು ಯಾವ್ಯಾವ ಇದೆಯೋ ಯೇಸುವಿನ ನಾಮದಲ್ಲಿ ಅದನ್ನ ಪರಿಶುದ್ಧಪಡಿಸು. ಯೇಸುವಿನ ನಾಮದಲ್ಲಿ ನಮ್ಮ ಹಳೆಯ ಮನುಷ್ಯನ ಸಾಯಿಸು, ನಮ್ಮ ಹಳೆಯ ಸ್ವಭಾವಗಳು ಸಾಯಲಿ. ಯೇಸಪ್ಪ, ನೀನು ಸಹಾಯ ಮಾಡು. ಈ ವಿಡಿಯೋ ನೋಡ್ತಾ ಇರುವ ಸಹೋದರ ಸಹೋದರಿಯ ಜೀವಿತದಲ್ಲಿರುವ ಪಾಪಗಳಿಂದ, ಸಹವಾಸಗಳಿಂದ ಈ ಸಮಯದಲ್ಲಿ ನೀನು ಬಿಡುಗಡೆ ಕೊಟ್ಟು ನಿನ್ನ ರಕ್ತದಿಂದ ಅವ್ರನ್ನ ಶುದ್ಧಿಪಡಿಸಿ ನೂತನವಾದ ಜೀವಿತವನ್ನ ನೀನು ಅವರಿಗೆ ಅನುಗ್ರಹಿಸಬೇಕಾಗಿ ಕೇಳ್ಕೊಳ್ತೇವೆ ರಾಜ. ನೀನು ಸಹಾಯ ಮಾಡು, ನಿನ್ನ ಕೃಪೆಯಲ್ಲಿ ಬಲದಲ್ಲಿ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡ್ಕೊಳ್ತೇವೆ ತಂದೆ, ಆಮೇನ್. ದೇವರ ವಾಕ್ಯಗಳ ಮೂಲಕ ಆಶೀರ್ವದಿಸಲಿ. Thanks for watching. God bless you.